ಸಮೀಕ್ಷೆಯಲ್ಲಿ ಇವತ್ತು ಬೆಂಗಳೂರು ಮಹಾಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಮಾದಿಗರು, ವಿಶೇಷವಾಗಿ ಇವತ್ತು ಕೊಳಚೆ ಪ್ರದೇಶಗಳಿರ್ತಕ್ಕಂಥ ಮಾದಿಗ ಸಮುದಾಯದವರು ಎನ್ರೋಲ್ ಮಾಡಿಸಬೇಕಾಗಿರ್ತಕ್ಕಂಥ ಪ್ರತಿಯೊಬ್ಬರು ಜವಾಬ್ದಾರಿ ಇದೆ. ಅಲ್ಲಿ ಲೋಕಲ್ ಅಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳು ಏನಿದಾವೋ ಅವರೆಲ್ಲರೂ ಕೂಡ ಒಟ್ಟಾರೆ ಸೇರಿ ಈ ಒಂದು ಸಮೀಕ್ಷೆಯಲ್ಲಿ ನಾವು ಮಾಡಿದ್ರೆ ಈ ಸಮಾಜಕ್ಕೆ ನಾವೊಂದು ದೊಡ್ಡ ಒಂದು ಶಕ್ತಿ ಕೊಟ್ಟಂಗೆ ಆಗ್ತದೆ. ಕೇವಲ ಸಂಘಗಳಿಟ್ಕೊಂಡು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳದೇ ಇದ್ರೆ ಈ ಸಮಾಜಕ್ಕೆ ನಾವು ದ್ರೋಹ ಮಾಡಿದವರಾಗ್ತೀವಿ. ದಯವಿಟ್ಟು ಲೋಕಲ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಸಂಘ ಸಂಸ್ಥೆಯವರು ಭಾಗವಹಿಸಿ ಈ ಸಮೀಕ್ಷೆಯನ್ನು ಪೂರ್ಣಗೊಳಿಸ್ಬೇಕಂತ ನಾವು ಮನವಿ ಮಾಡ್ತಕ್ಕಂಥ.
ಸರ್, ಈ ಕಡೆ ಸರ್. ಅಣ್ಣ, ಇಲ್ಲಿ ನೋಡಿ ಅಣ್ಣ. ಅಣ್ಣ, ಅಣ್ಣ, ಒಂದು ನಿಮಿಷ ಅಣ್ಣ, ಒಂದೇ ಒಂದು ನಿಮಿಷ ಅಣ್ಣ. ಒಂದು ಸೆಕೆಂಡ್, ಒಂದು ನಿಮಿಷ ಅಣ್ಣ. ತೆಗ್ದೀನಿ ಅಣ್ಣ, ತೆಗ್ದೀನಿ. ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಒಂದೇ ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ ಸರ್.